ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷದಲ್ಲಿ ಹೊಸ ಹೊಸ ಸಿಹಿ ಸುದ್ದಿಗಳು ಬೇಕು ಅಂತ ಹೇಳಿದ್ರೆ ಯಾಕೋ ನಮ್ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಬರೆ ಎಳೆಯುವಂತ ಕೆಲಸನೇ ಮಾಡ್ತಾ ಇದ್ದಾರೆ. ಸೊ ದರ ಏರಿಕೆಗಳು ಆಗ್ತಾ ಇದೆ. ಹೊಸ ವರ್ಷದಲ್ಲಿ ಗುಡ್ ನ್ಯೂಸ್ ಅಂತ ಏನೂ ಇಲ್ಲ, ಕೆಲವೊಂದ್ರಲ್ಲಿ ಇಳಿಕೆ ಆಗಿದೆ, ಬಟ್ ಇವಾಗ ಮೆಜಾರಿಟಿ ಎಲ್ಲಾನು ಜಾಸ್ತಿ ಆಗ್ತಾ ಇರುವಂತದ್ದು ಬೆಲೆಗಳು. ಸೊ ಇಲ್ಲಿ ಸಿಕ್ಕಾಪಟ್ಟೆ ವಿಚಾರಗಳನ್ನ ಹಂಚ್ಕೊಳಕಿದೆ, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾವ್ದೇ ಅದ್ರ ಮೇಲೆ ಎಷ್ಟೆಷ್ಟು ಪರಿಣಾಮ ಬೀಳ್ತಾ ಇದೆ, ಹಾಗೇನೆ ಎಷ್ಟು ಜಾಸ್ತಿ ಆಗಿದೆ ರೇಟ್ಗಳು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಪೂರ್ತಿ ವಿಡಿಯೋ ಆಗಿ ನೋಡಿ, ಯಾಕಂದ್ರೆ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ಜೊತೆಗೆ ನಿಮಗೆ ಬೆಲೆ ಏರಿಕೆಗಳು ವರ್ತ ಸ್ಪೆಷಲಿ ಮಿಡಲ್ ಕ್ಲಾಸ್ ಜನರಿಗೆ ತುಂಬಾನೇ ತೊಂದರೆ ಆಗುವಂತ ಒಂದಷ್ಟು ವಿಚಾರಗಳು ಕೂಡ ಇರುವಂತದ್ದು. ಸರ್ವೇ ಸಾಮಾನ್ಯ ಜನರಿಗೂ ಸಹ ತೊಂದರೆ ಆಗ್ತಾ ಇದೆ ಖಂಡಿತವಾಗ್ಲೂನು. ಸೊ ತಡ ಮಾಡೋದ್ ಬೇಡ, ಇವತ್ತಿನ ಮ್ಯಾಟರ್ಗೆ ಬಂದ್ಬಿಡೋಣ. ಮೊದಲನೇದಾಗಿ ಗ್ಯಾಸಿನ ಬೆಲೆ ಇಳಿಕೆ ಆಗಿದೆ. ಫಸ್ಟ್ ಇದು ಒಂದು ಗುಡ್ ನ್ಯೂಸು. ಸೊ ನೀವು ಕಮರ್ಷಿಯಲ್ ಯೂಸ್ಗಳಿಗೆ ಅಂದ್ರೆ ಹೋಟೆಲು, ರೆಸ್ಟೋರೆಂಟ್ಸ್ಗಳಿಗೆ, ಪಬ್ಗಳಿಗೆ, ಈ ತರ ಎಲ್ಲದಕ್ಕೂ ನೀವು ಗ್ಯಾಸ್ ಸಪ್ಲೈ ತಗೋತೀರಾ ಅಂದ್ರೆ ನಿಮ್ಗೆ ಜಾಸ್ತಿ ಇರುತ್ತೆ. ನಿಮ್ಗೆ 16 kg, 19 kgಯ ಗ್ಯಾಸ್ ನಿಮ್ಗೆ ಕೊಡ್ತಾ ಇರುವಂತದ್ದು. ಕಮರ್ಷಿಯಲ್ ಯೂಸ್ಗೆ 19 kgs ಕೊಡ್ತಾರೆ. ಬೆಂಗಳೂರಲ್ಲಿ ಇದಕ್ಕೆ ಇಷ್ಟು ದಿನ ನೀವು ಎಷ್ಟು ಕೊಡ್ತಿದ್ರಿ? 1911 ರೂಪಾಯಿ ಕೊಡ್ತಿದ್ರಿ. ಇನ್ನು ಮುಂದೆ ನಿಮಗೆ 1895 ರೂಪಾಯಿಗೆ ನಿಮ್ಗೆ ಕಮರ್ಷಿಯಲ್ ಯೂಸ್ಗೆ ಗ್ಯಾಸ್ಗಳು ಸಿಗ್ತಾ ಇರುವಂತದ್ದು. 45 ರೂಪಾಯಿ ಕಮ್ಮಿ ಆಗಿದೆ ಹೆಂಗ್ ನೋಡಕ್ ಹೋದ್ರೆ ಏರುಪೇರಲ್ಲಿ. ಸೊ ಗ್ಯಾಸ್ ಸ್ವಲ್ಪ ಬೆಲೆ ಇಳಿಕೆ ಆಗಿದೆ ಬರೀ ಕಮರ್ಷಿಯಲ್ ಯೂಸ್ಗೆ. ಇದನ್ ಬಿಟ್ಟು ನಾವು ದಿನನಿತ್ಯ ಮನೆಗೆ ಬಳಕೆ ಮಾಡ್ತಾ ಇರುವಂತ ಸಿಲಿಂಡರ್ಗಳಿಗೆ 805 ರೂಪಾಯಿ ಮುಂದುವರಿತಾ ಇದೆ. ಸೊ ಮನೆಗೆ ಬರುವಂತ ಗ್ಯಾಸ್ಗಳಲ್ಲಿ ವ್ಯತ್ಯಾಸ ಆಗಿಲ್ಲ, ಕಮರ್ಷಿಯಲ್ ಯೂಸ್ಗೆ ಅವ್ರಿಗೆ ಸ್ವಲ್ಪ ವ್ಯಾಲ್ಯೂ ಕಮ್ಮಿ ಆಗಿದೆ. ನೆಕ್ಸ್ಟ್ ಎರಡನೇ ವಿಚಾರ, ನಂದಿನಿ ಹಾಲ್ಗಳ ಮೇಲೆ 5 ರೂಪಾಯಿ ಬೆಲೆ ಜಾಸ್ತಿ ಆಗ್ತಾ ಇದೆ. ಸೊ ಅದು ನಿಮ್ಗೆ ಗುಡ್ ಲೈಫ್ ಆಗಿರ್ಬೋದು, orange packet, green packet, blue packet ಯಾವ್ದಾದ್ರೂ ಆಗಿರ್ಬೋದು, 5 ರೂಪಾಯಿ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ ನಂದಿನಿ ಅವರು. ಸೊ ಇದನ್ನೆಲ್ಲ ಆಲ್ರೆಡಿ ಗೌರ್ಮೆಂಟ್ ಮುಂದೆ ಇಟ್ಟಿದ್ದಾರೆ. ಈಗ ಮಿನಿಸ್ಟರ್ ಅದ್ರ ಮೇಲೆ ಸೈನ್ ಮಾಡಿಬಿಟ್ರೆ ಇನ್ನ ನಿಮಗೆ ಹಾಲಿನ ದರ ಕೂಡ ಏರಿಕೆ ಆಗುತ್ತೆ. ಅದು 5 ರುಪೀಸ್, 1 ರೂಪಾಯಿ ಅಲ್ಲ, 5 ರುಪೀಸ್ ಜಾಸ್ತಿ ಆಗ್ತಿದೆ ಹಾಲಿನ ದರ. ನೆಕ್ಸ್ಟ್ ವಿಚಾರ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಗೃಹಲಕ್ಷ್ಮಿ ಫಲಾನುಭವಿಗಳು ಸಿಕ್ಕಾಪಟ್ಟೆ ಜನ ಇದ್ದೀರಾ. ಆದ್ರೆ ಇವಾಗ ಎಲೆಕ್ಟ್ರಿಸಿಟಿ ಬಿಲ್ನ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಮತ್ತೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಯಾರೆಲ್ಲ ನಾವೆಲ್ಲ ಇದೀವಿ, ನಮ್ಗೆ ಸ್ವಲ್ಪ ಹೊಡೆತ ಬೀಳುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಮತ್ತೆ ಯೂನಿಟ್ ರೇಟ್ಗಳನ್ನ ಜಾಸ್ತಿ ಮಾಡಿದ್ರೆ ನಮಗ್ ಕೊಟ್ಟಿರುವಂತ 200 ಯೂನಿಟ್ಗಿಂತ ಜಾಸ್ತಿ ಬಳಕೆ ಆದ್ರೆ ನಮ್ಗೆ ಖಂಡಿತ ದುಡ್ಡು ಕಟ್ಟಬೇಕಾಗಿರುವಂತ ಪರಿಸ್ಥಿತಿ ಬರುತ್ತೆ. ಸೊ ಎಲೆಕ್ಟ್ರಿಸಿಟಿ ಬಿಲ್ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ನಾಲ್ಕನೇ ವಿಚಾರ ಏನು ಅಂತ ಹೇಳಿದ್ರೆ, ವಾಟರ್ ಬಿಲ್ಗಳ ಮೇಲೆ ಇವಾಗ ನಿಮಗೆ ಪ್ರೈಸು ಜಾಸ್ತಿ ಆಗ್ತಾ ಇದೆ. ಸೊ ವಾಟರ್ ಬಿಲ್ಗಳು ಹೇಗೆ ಅಂತ ಹೇಳಿದ್ರೆ, ನಿಮಗೆ ಇಷ್ಟು ದಿನ ಹೆಂಗ್ ಮಾಡ್ತಿದ್ರು, ಒಂದು ವರ್ಷಕ್ಕಾಗುವಷ್ಟು ವಾಟರ್ ಬಿಲ್ನ ಜಾಸ್ತಿ ಮಾಡ್ತಿದ್ರು. ಆದ್ರೆ ಇವಾಗ 3 ವರ್ಷಕ್ಕೆ ಆಗುವಷ್ಟು ವಾಟರ್ ಬಿಲ್ನ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದಾರೆ. So water bill, light bill, ಹಾಲು ಎಲ್ಲದ್ರ ಮೇಲೂ ಹೊಡೆತ ಬೀಳ್ತಾ ಇದೆ. ಜೊತೆಗೆ ಚಿನ್ನ ಚಿನ್ನದ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಎಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ಬಂದಿರುವಂತ ಸುದ್ದಿ ಪ್ರಕಾರ ಈ ವರ್ಷದೊಳಗೆ ನಿಮಗೆ 1 ಲಕ್ಷ ದಾಟುತ್ತೆ ಚಿನ್ನದ ಬೆಲೆ. ಅಂದ್ರೆ 10 ಗ್ರಾಮ್ಗೆ 1 ಲಕ್ಷ ಆಗತ್ತೆ ಅಂತ ಹೇಳಿ ಒಂದಷ್ಟು ವಿಚಾರಗಳು ಬರ್ತಾ ಇರುವಂತದ್ದು. ಸೊ ಈ ವರ್ಷದ ಬಿಗಿನಿಂಗ್ ಅಲ್ಲೇ ನಮ್ಗೆ ಸಾಕಷ್ಟು ಹೊಡೆತ ಬೀಳುವಂತ ಒಂದಷ್ಟು ವಿಚಾರ. ಈ ಕಮರ್ಷಿಯಲ್ ಯೂಸ್ಗಳಾದ್ರೆ ಬಿಡಿ, ಹೋಟೆಲ್ಲು ಅವ್ರು ಇವರು ಅವ್ರು ಖರೀದಿ ಮಾಡ್ಲೇಬೇಕು. ಬಟ್ ಅದನ್ನ ಬಿಟ್ಟು ಅಲ್ಲಿ ಪ್ರೈಸ್ ಕಮ್ಮಿ ಆಗಿದೆ ಅನ್ನೋದನ್ನ ಬಿಟ್ರೆ ನಿಮ್ಗೆ ಎಲೆಕ್ಟ್ರಿಸಿಟಿ ಬಿಲ್ಲು, ವಾಟರ್ ಬಿಲ್ಲು, ಚಿನ್ನ ಜೊತೆಗೆ ಹಾಲು, ನಮಗೆ ಬಳಿಕೆಗೆ ಬೇಕಾಗಿರುವಂತ ಮೇನ್ ಸೋರ್ಸ್ ಅಲ್ಲೇನೆ ನಮ್ಗೆ ಈ ವರ್ಷದ ಸ್ಟಾರ್ಟಿಂಗ್ ಅಲ್ಲೇ ಹೊಡೆತ ಬಿದ್ದಿದೆ. ಸೊ ಇದ್ರೆಲ್ಲದರ ಪ್ರೈಸು ಹೈಕ್ ಆಗ್ತಾ ಇರುವಂತದ್ದು. ಸೊ ಇವಾಗ ಮಿನಿಸ್ಟರ್ ಒಂದು ಸೈನ್ ಮಾಡಿಟ್ರೆ ಎಲ್ಲ ಪ್ರೈಸ್ ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಇನ್ನೊಂದು, ನಿಮ್ಮ ಟಿಕೆಟ್ ದರಗಳ ಮೇಲೆ ಬಸ್ಸು BMTC, KSRTC ನೀವು ಯಾವ್ದಾದ್ರು ಓಡಾಡಿ, ಹೆಣ್ಮಕ್ಳಿಗೇನೋ ಫ್ರೀ ಇದೆ ಬಿಡಿ, ಬಟ್ ಗಂಡ್ ಮಕ್ಳು ಓಡಾಡ್ತಾ ಇದ್ರೆ ಟಿಕೆಟ್ಗಳ ಮೇಲೆ ನಿಮ್ಗೆ 15% ಜಾಸ್ತಿ ಮಾಡ್ಬೇಕು ಅಂತ ಹೇಳಿ ನಿರ್ಧಾರನ ಮಾಡಿರುವಂತದ್ದು. ಸೊ ನಿಮ್ಗೆ ಟಿಕೆಟ್ ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಸೊ 6 ಇಂಪಾರ್ಟೆಂಟ್ ವಿಚಾರಗಳು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲದರ ಬೆಲೆ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಅನಿಸಿಕೆನ ತಿಳಿಸಿ. ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡ್ತಾ ಇರುವಂತದ್ದು. ನಮ್ಮ ರಾಜ್ಯ ಸರ್ಕಾರನೇ ಮಾಡ್ತಾ ಇದೆ ಅಂತಲ್ಲ, ಎಲ್ಲಾನು ಮಾಡಿ. ಯಾಕಂದ್ರೆ ನೋಡಿ, ಗ್ಯಾಸ್ ಎಲ್ಲ ನಿಮಗೆ ಮೇಲಿಂದಲೇ ಬರಬೇಕಂದ್ರೆ ಸಬ್ಸಿಡಿ ತಗೊಂತಾ ಇರುವಂತವ್ರು ತುಂಬಾ ಜನ ಇರ್ತಾರೆ. ಸೊ ಕೇಂದ್ರ ಸರ್ಕಾರದವ್ರು ಹೇಳಿದ ಮೇಲೇನೆ ಇಲ್ಲೂ ಕೂಡ ಅದೆಲ್ಲ ಮಾತಾಡಕ್ಕಾಗೋದು, ಡಿಸ್ಕಷನ್ ಮಾಡೋಕ್ಕಾಗೋದು. ಸೊ ಈ ವರ್ಷದ ಬಿಗಿನಿಂಗ್ ಅಲ್ಲೇ ಒಂದಷ್ಟು ಬೇಜಾರಿನ ಸಂಗತಿ, ಎಲ್ಲಾದ್ರ ಮೇಲೂ ಪ್ರೈಸು ಜಾಸ್ತಿ ಆಗ್ತಾ ಇದೆ. ಹೇಗನ್ನಿಸ್ತು ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕಂದ್ರೆ ಪಬ್ಲಿಕ್ ಒಪಿನಿಯನ್ ತುಂಬಾ ಮ್ಯಾಟರ್ ಆಗುತ್ತೆ. ಈ ತರ ಸಡನ್ ಆಗಿ ಮಾಡ್ತಾ ಇದ್ರೆ ಎಲ್ರಿಗೂ ಹೊಡ್ತಾ ಬೀಳುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಆದಷ್ಟು ಜನರಿಗೆ ಶೇರ್ ಮಾಡಿ ವಿಡಿಯೋನ, ಅವ್ರಿಗೂ ಸಹ ಗೊತ್ತಾಗ್ಲಿ ಯಾವ್ದ್ಯಾವ್ದ್ರ ಮೇಲೆ ಎಷ್ಟೆಷ್ಟು ಪರಿಣಾಮಗಳು ಇವಾಗ ಬೀಳ್ತಾ ಇದೆ ಅಂತ ಹೇಳಿ.